Hi hello friends, welcome to my channel. ನೀವೇಂದ್ರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಭಾಗ್ಯಲಕ್ಷ್ಮಿ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಫೈನಲಿ ಅಂತೂ ಇಂತೂ ತನ್ವಿ ಮುಂದೆ ಶ್ರೇಷ್ಠ ಬಣ್ಣ ಬಟಾ ಬಯಲಾಗೋಯ್ತು. ಈಗಾದರೂ ತನ್ವಿ ಗೊತ್ತಾಗುತ್ತಾ ಶ್ರೇಷ್ಠ ಎಂತಳು ಅಂದ್ಬಿಟ್ಟು? ಶ್ರೇಷ್ಠ ಬಣ್ಣ ತಾಂಡವ ಮುಂದೆ ಬಯಲು ಮಾಡ್ತಾಳ ತನ್ವಿ. ಇಲ್ಲಿ ಆದಿ ಮತ್ತು ಭಾಗ್ಯ ಮಧ್ಯೆ ಏನು ಸಮಸ್ಯೆ ಅನ್ನೋ ಬಗ್ಗೆ ತಿಳ್ಕೊಳ್ತಾಳ ಕುಸುಮ. ಭಾಗ್ಯ ಮತ್ತು ಆದಿನ ಒಂದು ಮಾಡ್ತಾಳ, ನೋಡೋಣ ಬನ್ನಿ. ಫೈನಲಿ ಆಕ್ಸಿಡೆಂಟ್ ಆಗಿ I C ಯುನಲ್ಲಿ ಇನ್ನೂ ಚೇತರಿಕೆ ಆಗ್ತಾ ಇದ್ದಾಳೆ ಪೂಜಾ. ಇನ್ನು ಪೂಜಾನ ನೋಡೋಕ್ಕೆ ತನ್ವಿ ಬಂದಿದ್ದರೆ ಇಲ್ಲಿ ಕಿಶನ್, ಕುಸುಮ, ಸುನಂದ ಎಲ್ಲರೂ ಕೂಡ ಬೇಜಾರಲ್ಲೇ ಇರ್ತಾರೆ. ಇನ್ನು ಭಾಗ್ಯ ಆಫೀಸಲ್ಲಿ ತುಂಬಾ ಬೇಜಾರು ಮಾಡ್ತಾ ಇರ್ತಾನೆ ಆದಿ. ಮಾತಾಡಿದ್ರು ಕೂಡ ಮಾತಾಡಿಸ್ದಂಗೆ, ಶೇಕೆಂಡ್ ಕೊಟ್ಟರು ಶೇಕೆಂಡ್ ಕೊಡದೆ ಹಾಗೆ ಹೋಗ್ತಾ ಇರ್ತಾನೆ. ಇನ್ನು ಇಲ್ಲಿ ಶ್ರೇಷ್ಠ ಭಾಗ್ಯ ಮತ್ತು ಆದಿ ಮಧ್ಯೆ ತಂದಿಡೋ ಕೆಲಸ ಮಾಡ್ತಿರ್ತಾಳೆ. ಆಫೀಸಲ್ಲಿ ಫೋಟೋ ತೋರಿಸ್ತಾ ಇರ್ತಾಳೆ. ಯಾಕೆ ನಗ್ತಾ ಇದ್ದೀರಾ, ಏನು ಫೋಟೋ ಅದು, ನಾನು ನೋಡ್ತೀನಿ ಅಂದ್ಬಿಟ್ಟು ಭಾಗ್ಯ ಅಂತಿದ್ರೆ ಆಗ ಪ್ರಿಯಾ ಬೇಜಾರಾಗುತ್ತೆ. ಅಯ್ಯೋ ಏನೂ ಇಲ್ಲ ಮೇಡಮ್, ಏನೂ ಇಲ್ಲ ಅಂತಿದ್ರೆ ಶ್ರೇಷ್ಠ ಯಾಕೆ ಇಷ್ಟೆಲ್ಲ ತಲೆ ಕೆಡಿಸ್ಕೊಳ್ತೀರಾ, ನೋಡಿ ಭಾಗ್ಯ ಇದೇ ಫೋಟೋ ಅಂದ್ಬಿಟ್ಟು ಅಂತಾರೆ. ಭಾಗ್ಯ ಆ ಫೋಟೋ ನೋಡಿ ಬೇಜಾರೆಲ್ಲ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಇನ್ನು ಇಲ್ಲಿ ಆದಿ ಕೆಲಸ ಇದೆ ಅಂದ್ಬಿಟ್ಟು ಬರ್ತಾ ಇರ್ತಾನೆ. ಇಲ್ಲಿ ಪೂಜಾನ ನೋಡೋಕ್ಕೆ ಬರ್ತಾನೆ. ಆಗ ಏನಾಯಿತು ಕಿಶನ್, ಪೂಜಾ ಹುಷಾರಾದ್ಲ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ ಆ ದಿನ ಆದಿ. ಆಗ ಕಿಶನ್, ಆ ಈಗ ತಾನೇ ಸ್ವಲ್ಪ ಅವ್ರು ಕೊಡೋ ಟ್ರೀಟ್ಮೆಂಟ್ಗೆ ಕೆಲಸ ಮಾಡ್ತಾಯಿದ್ದಾಳಂತೆ ಪೂಜಾ, ಇನ್ನೇನು ಸ್ವಲ್ಪ ದಿನದಲ್ಲೇ ಹುಷಾರಾಗ್ತಾಳೆ, ರೆಸ್ಪಾನ್ಸ್ ಮಾಡ್ತಿದ್ದಾಳಲ್ವಾ, ಬಿಲ್ಲೆಲ್ಲ ಚೆಕ್ ಮಾಡಬೇಕು ಅಂದ್ಬಿಟ್ಟು ಅಂತ ಇರ್ತಾರೆ. ಓ ಹೌದಾ ಅಂತೇಳಿ ಆದಿ ಅಂತಿರ್ಬೇಕಾದ್ರೆ ಭಾಗ್ಯಗೆ ತುಂಬ ಬೇಜಾರಾಗಿ ಇಲ್ಲಿ ಬಂದುಬಿಟ್ಟು ಆದಿಗೆ ಫೋನ್ ಮಾಡ್ತಾ ಇರ್ತಾಳೆ. ಯಾಕೆ ಇವರು ನನ್ನ ಹತ್ರ ಸರಿಯಾಗಿ ಮಾತಾಡ್ತಾನೆ ಇಲ್ಲ ಅಂದ್ಬಿಟ್ಟು ಡಿಸ್ಟರ್ಬ್ ಆಗಿರ್ತಾಳೆ ಭಾಗ್ಯ. ಆಗ ಆದಿಗೆ ಎರಡು ಸರ್ತಿ ಮೂರು ಸರ್ತಿ ಕಾಲ್ ಮಾಡಿದ್ರು ಆದಿ ಪಿಕ್ಕೇ ಮಾಡ್ತಿರಲ್ಲ, ಕಿಶನ್ ಹತ್ರ ಮಾತಾಡ್ತಾನೆ ಇರ್ತಾನೆ. ಆಗ ಅದು ಅದು ಅಂತೇಳಿ ಕಿಶನ್ ಅನ್ಬೇಕಾದ್ರೆ ಸರಿ ಒಂದು ನಿಮಿಷ ಇರು, ಕಾಲ್ ಬರ್ತಾಯಿದೆ, ಮಾತಾಡಿ ಬಂದ್ಬಿಡ್ತೀನಿ ಅಂದ್ಬಿಟ್ಟು ಆದಿ ಬರ್ತಾನೆ ಹೊರಗಡೆ. ಆಗ ಹೇಳಿ ಭಾಗ್ಯ ಅವರೇ ಅಂತಿದ್ರೆ, ಯಾಕೆ ಏನಾಯಿತು, ಆಗ್ಲಿಂದ ಫೋನ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಪಿಕ್ ಮಾಡ್ತಾಯಿಲ್ಲ ನೀವು ಅಂತಿದ್ರೆ, ಸಾರಿ ನಾನು ಅರ್ಜೆಂಟಾಗಿ ಬೇರೆ ಕೆಲಸದಲ್ಲೇ ಇದ್ದೆ, ಮೀಟಿಂಗಲ್ಲಿ ಇದ್ದೀನಿ ಅಂದ್ಬಿಟ್ಟು ಆದಿ ಸುಳ್ಳು ಹೇಳ್ತಾ ಇರ್ತಾನೆ ಜೋರು ಮಾಡ್ಕೊತ ಭಾಗ್ಯ ಹತ್ರ. ಏನು ಹೌದಾ, ಸರಿ ಬಿಡಿ ಹಾಗಾದ್ರೆ ಅಂದ್ಬಿಟ್ಟು, ಯಾಕೆ ನನ್ನಿಂದ ಬೇಜಾರಾಗಿದ್ರೆ, ಯಾಕಾದರೆ ತೊಂದರೆನಾ ಅಂದ್ಬಿಟ್ಟು ಕೇಳ್ತಿದ್ರೆ, ಹಾಗೇನೂ ಇಲ್ಲ, ನಿಮಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂದ್ಬಿಟ್ಟು ಆದಿ ಫೋನ್ ಕಟ್ ಮಾಡ್ತಾನೆ. ಕುಸುಮಗೆ ಡೌಟ್ ಬರುತ್ತೆ, ಯಾಕೆ ಇವನು ಈ ರೀತಿ ಆಡ್ತಾ ಇದ್ದಾನೆ ಅಂದ್ಬಿಟ್ಟು. ಇಲ್ಲಿ ಭಾಗ್ಯ ಯಾಕೆ ಇಷ್ಟೆಲ್ಲ ಬೇಜಾರು ಮಾಡ್ಕೊಂಡಿರ್ಬೋದು, ಆವಾಗಲೂ ಅಂತ ಇದ್ಲು ನನಗೆ, ಯಾಕೋ ಆದಿ ಸರಿಯಾಗಿ ರೆಸ್ಪಾಂಡ್ ಮಾಡ್ತಾಯಿಲ್ಲ ಅಂತ, ನಾನು ಹೋಗಿ ಆದಿ ಹತ್ರನೇ ಕೇಳ್ತೀನಿ ಅಂದ್ಬಿಟ್ಟು, ಏನು ಫ್ರೆಂಡ್ ಭಾಗ್ಯ ಹತ್ರ ಏನಾದರೂ ಜಗಳನ ಅಂದ್ಬಿಟ್ಟು ಕೇಳ್ತಾರೆ. ಅಯ್ಯೋ ಹಾಗೇನಿಲ್ಲ ಫ್ರೆಂಡ್, ಯಾಕೆ ಈ ರೀತಿ ಕೇಳ್ತಾ ಇದೀಯ ಅಂದ್ಬಿಟ್ಟು ಆದಿ ಅಂತಿದ್ರೆ, ಮತ್ತೆ ಯಾಕೆ ಆ ರೀತಿ ಕೋಪ ಮಾಡ್ಕೊಂಡಿದ್ಯಾ, ಪಾಪ ಅವಳು ನಿನ್ನ ಹತ್ರ ನೀಟಾಗಿ ಮಾತಾಡ್ಬೇಕಂದ್ರು ಇತ್ತೀಚೆಗೆ ನೀನು ಮಾತಾಡ್ತಾ ಇಲ್ಲ ಅಂತೆ, ಸರಿಯಾಗಿ ಇಬ್ಬರು ಕೂಡ ಮಾತಾಡ್ತಾ ಇಲ್ಲ, ವಿಚಾರ್ತಾ ಇಲ್ಲ ಅಂತ ಹೇಳ್ಬೇಕಾಯಿತು, ಯಾಕೆ ಈ ರೀತಿ ಮಾಡ್ತಿದ್ದಾರೆ, ಏನಾದರೂ ತೊಂದರೆ ಆಗಿದೆಯಾ, ಏನಾದರೂ ಇದ್ದರೆ ಹೇಳು, ನಾನು ಭಾಗ್ಯಗೆ ಹೇಳ್ತೀನಿ ಅಂದ್ಬಿಟ್ಟು ಕುಸುಮ ಅಂತಾಳೆ. ಅಯ್ಯಯ್ಯೋ ಆ ರೀತಿ ಏನಿಲ್ಲ, ತುಂಬಾ ಪ್ರೆಷರ್ ಆಗಿದೆ ವರ್ಕು, ಆದರೆ ಪೂಜೆ ಬೇರೆ ಆಗಿದ್ದಲ್ವ, ಅದಕ್ಕೆ ಸರಿಯಾಗಿ ಟೈಮ್ ಕೊಡೋಕ್ಕಾಗ್ತಾಯಿಲ್ಲ ಅಷ್ಟೇ. ನೀವೇನೋ ತಲೆ ಕೆಡಿಸ್ಕೊಬೇಡಿ, ನಮ್ಮಿಬ್ಬರ ಮಧ್ಯೆ ಯಾವುದೇ ರೀತಿ ಜಗಳ ಆಗಲಿ ಮನಸ್ತಾಪ ಆಗಿಲ್ಲ ಆಗಿಲ್ಲ ಅಂದ್ಬಿಟ್ಟು ಅಂತ ಇರ್ತಾರೆ ಆದಿ. ಆಗ ಕುಸುಮಗೆ ಡೌಟ್ ಬರ್ತಾ ಇರುತ್ತೆ, ಇಲ್ಲ ಏನೋ ಆಗಿದೆ, ಇವರು ನನ್ನಿಂದ ಮುಚ್ಚಿಡ್ತಾ ಇದ್ದಾರೆ ಅಂದ್ಬಿಟ್ಟು ಅನಿಸ್ತಾ ಇರುತ್ತೆ ಇಲ್ಲಿ ಕುಸುಮಗೆ. ಇನ್ನು ತನ್ವಿನ ನೋಡಿಬಿಟ್ಟು, ತನ್ವಿ ಯಾವಾಗ ಬಂದೆ ಅಮ್ಮ ಅಂದ್ಬಿಟ್ಟು ಕೇಳ್ತಾ ಇರ್ತಾನೆ ಆದಿ. ಅದು ಚಿಕ್ಕಿ ನೋಡೋಕೆ ಬಂದೆ ಅಂದ್ಬಿಟ್ಟು ಅಂತಾರೆ. ಓ ಹೌದಾ, ಸರಿ ನಾನಿನ್ನು ಹೊರಡ್ತೀನಿ ಅಂದ್ಬಿಟ್ಟು ತನ್ವಿ ಅಂತಿದ್ರೆ, ಆಗ ಇಲ್ಲಿ ಹೇಗಾನಾದರೂ ಶ್ರೇಷ್ಠಗೆ ಫೋನ್ ಮಾಡಬೇಕು ಇರು ಅಂದ್ಬಿಟ್ಟು ಶ್ರೇಷ್ಠಗೆ ಫೋನ್ ಮಾಡ್ತಾ ಇರ್ತಾಳೆ ತನ್ವಿ. ಹಲೋ ಎಲ್ಲಿದ್ದೀರಾ ಆಂಟಿ ಅಂತ ಹೇಳ್ತಿದ್ರೆ, ಅಯ್ಯೋ ಸಾರಿ ಅಮ್ಮ, ನೀನು ಕರ್ಕೊಂಡು ಹೋಗ್ತೀನಿ ಅಂದಲ್ವ, ಕರ್ಕೊಂಡು ಹೋಗೋಕ್ಕಾಗಲಿಲ್ಲ, ನಾನೀಗ ತುಂಬ ಬ್ಯುಸಿಯಾಗಿದ್ದೀನಿ, ಹಾಸ್ಪಿಟಲ್ ಬಂದಿದ್ದೀನಿ ನಿನ್ನ ಚಿಕ್ಕಿ ನೋಡೋಕ್ಕೆ. ನೋಡಿ ಇಲ್ಲಿ ಹಾಸ್ಪಿಟ್ಲಲ್ಲಿ ಎಲ್ಲರೂ ಇದ್ದಾರೆ, ಆದರೆ ನಿಮ್ಮಮ್ಮ ಭಾಗ್ಯ ಮಾತ್ರ ಇಲ್ಲ. ಮೇ ಬಿ ಅವಳಿಗೆ ಬೇಜಾರಾಗಿರಬೇಕು, ಟ್ರಿಪ್ ಕ್ಯಾನ್ಸಲ್ ಆಯ್ತಲ್ವಾ ಅದಕ್ಕೆ ಇರಬೇಕು. ನೋಡಿ ಯಾವಾಗಲೂ ತಂಗಿ ತಂಗಿ ಅಂತಿರ್ತಾಳೆ, ಆದರೆ ಇವತ್ತು ಸಾವು ಬದುಕಿನ ಮಧ್ಯೆ ಅವ್ರ ತಂಗಿ ಹೋರಾಡ್ತಾ ಇದ್ರು. ಭಾಗ್ಯ ಆರಾಮಾಗಿ ಕೆಲಸ ಮಾಡ್ಕೊತ ಆಫೀಸಲ್ಲೇ ಕೂತ್ಕೊಂಡಿದ್ದಾಳೆ. ಛೇ ನೋಡು ನಿಮ್ಮಮ್ಮ ಎಷ್ಟು ಕೆಟ್ಟೋಳು ಅಂತಂದ್ಬಿಟ್ಟು ಇಲ್ಲಿ ಅಮ್ಮ ಮಗಳ ಮಧ್ಯೆ ತಂದಿಡೋ ಕೆಲಸ ಮಾಡ್ತಾ ಇರ್ತಾಳೆ ಶ್ರೇಷ್ಠ. ಛೇ ಆಂಟಿ ಎಷ್ಟು ಸುಳ್ಳು ಹೇಳ್ತಾ ಇದ್ದಾಳೆ, ಅಮ್ಮ ಇಲ್ಲೇ ಇದ್ಲು ಪಾಪ, ಆದರೆ ಇವರು ಬಂದೇ ಇಲ್ಲ, ಇಲ್ಲಿ ಹಾಸ್ಪಿಟಲಲ್ಲೇ ಇಲ್ಲ, ನಾನೇ ಹಾಸ್ಪಿಟಲಲ್ಲಿದ್ದೀನಿ, ಆದರೂ ನನ್ನ ಹತ್ರನೇ ಹೀಗೆ ಮಖಕ್ಕೆ ಬರೋದ ಥರ ಸುಳ್ಳು ಹೇಳ್ತಾ ಇದ್ದಾರೆ, ಯಾಕೆ ಇವ್ರು ಈ ರೀತಿ ಮಾಡ್ತಾಯಿದ್ದಾರೆ ಅಂದ್ಬಿಟ್ಟು ಬೇಜಾರಾಗ್ತಾ ಇರ್ತಾರೆ ಶ್ರೇಷ್ಠಗೆ. ಅಯ್ಯೋ ಬಿಲ್ಲ, ಸರಿ ಸರಿ ನಾನೇ ಎಲ್ಲ ಬಿಲ್ ಕಟ್ತೀನಿ, ಎಷ್ಟಾದರೂ ಪರವಾಗಿಲ್ಲ ಅಂದ್ಬಿಟ್ಟು ಶ್ರೇಷ್ಠ ನಾಟಕ ಮಾಡ್ತಾಳೆ. ಸಾರಿ ತನ್ವಿ, ಪಾಪ ನೋಡಿ ಅವಳಿಗೆ ನನಗೇನೂ ಸಂಬಂಧ ಇಲ್ಲ, ಆದರೂ ಕೂಡ ನಾನೇ ಎಲ್ಲ ಬಿಲ್ಲೆಲ್ಲ ಪೇ ಮಾಡ್ತಾಯಿದ್ದೀನಿ, ಆದರೆ ಭಾಗ್ಯ ಸ್ವಂತ ತಂಗಿನೇ ಇಷ್ಟೆಲ್ಲ ಸೀರಿಯಸ್ ಆಗಿದ್ದರು ಬರದೆ ಆರಾಮಾಗೇ ಇದ್ದಾಳೆ. ಛೇ ಏನು ಹೇಳ್ತೀಯ, ನಾನು ಬರೋದು ಸ್ವಲ್ಪ ಲೇಟಾಗುತ್ತೆ, ನೀನು ಹುಷಾರು, ನಾನು ಪೂಜಾ ನೋಡ್ಕೊಂಬರ್ತೀನಿ, ಪಾಪ ಅವಳು ಇನ್ನೂ ಹುಷಾರೇ ಆಗಿಲ್ಲ ಅಂದ್ಬಿಟ್ಟು ಇಲ್ಲಿ ಶ್ರೇಷ್ಠ ಅಂತಾಳೆ. ಸರಿ ಆಂಟಿ ಅಂದ್ಬಿಟ್ಟು ಕಾಲ್ ಕಟ್ ಮಾಡ್ತಿದ್ರೆ, ಅಮ್ಮ ಇಷ್ಟು ಒಳ್ಳೋಳು, ಅಮ್ಮನ ಮಧ್ಯೆ ತಂದಾಕೋ ಕೆಲಸ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ, ಅಲ್ಲ ಇವರು ಹಾಸ್ಪಿಟಲಲ್ಲೇ ಇಲ್ಲ, ಯಾಕೆ ಈ ರೀತಿ ಸುಳ್ಳು ಹೇಳ್ತಾರೆ ಅಂದ್ಬಿಟ್ಟು ಶ್ರೇಷ್ಠ ಅಂದ್ಕೊಳ್ತಾ ಇರ್ತಾಳೆ. ಏನು ತನ್ವಿ, ನಾನಿಲ್ಲಿ ಆರಾಮಾಗಿ ಆಫೀಸಲ್ಲೇ ಇದ್ದೀನಿ, ನೀನು ಆಸ್ಪತ್ರೆ ಇದ್ದಾರೆ ಅಂದ್ಕೊಂಡ್ಯಾ? ಚಾನ್ಸೇ ಇಲ್ಲ, ಇನ್ನೂ ನಿಮ್ಮಮ್ಮ ಮತ್ತು ನಿನ್ನ ಮಧ್ಯೆ ಬಿರುಕು ಇನ್ನಷ್ಟು ಹೆಚ್ಚಾಗಿದೆ, ಯಾವುದೇ ಕಾರಣಕ್ಕೂ ನೀವಿಬ್ಬರು ಒಂದಾಗೋಕ್ಕೆ ಚಾನ್ಸೇ ಬಿಡಿ, ಆ ರೀತಿ ಆಗೋಕ್ಕೆ ನಾನು ಯಾವುದೇ ಕಾರಣಕ್ಕೂ ಬಿಡೋದೇ ಇಲ್ಲ ಅಂದ್ಬಿಟ್ಟು ಇಲ್ಲಿ ಅಂತ ಇರ್ತಾಳೆ ಶ್ರೇಷ್ಠ. ಇನ್ನು ತನ್ವಿನ ನಾನು ಮನೆ ಪಿಕಪ್ ಮಾಡ್ತೀನಿ, ಡ್ರಾಪ್ ಮಾಡ್ತೀನಿ ಅಂದ್ಬಿಟ್ಟು ಅಂತ ಇರ್ತಾನೆ ಆದೀಶ್ವರ್. ಆಗ ಬೇಡ ಬೇಡ ಅಂಕಲ್, ನಿಮ್ಗೆ ಯಾಕೆ ತೊಂದರೆ, ನಾನು ಆಟೋದಲ್ಲಿ ಹೋಗ್ತೀನಿ ಅಂದ್ಬಿಟ್ಟು ತನ್ವಿ ಅಂತಾರೆ. ಅಯ್ಯೋ ಇಲ್ಲ ಅಮ್ಮ, ನಾನೇ ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಆದಿ, ನೀನು ಹೋಗೋದು ಸೇಫ್ ಅಲ್ಲ, ಈಗ ಮುಂಚೆ ಮನೇಲಿ ಎಷ್ಟೆಲ್ಲ ತೊಂದರೆ ಆಗ್ತಿದೆ, ನಾನೇನೋ ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಅಂತ ಇರ್ತಾರೆ. ಆಗ ಕುಸುಮ ಅವಳೇ ಬೇಡ ಅಂತಿದ್ದಾಳಲ್ಲ ಬಿಡಪ್ಪ, ನಿನಗೆ ಯಾಕೆ ತೊಂದರೆ ಅಂದ್ಬಿಟ್ಟು ಅಂತ ಇದ್ದರೆ, ಅಯ್ಯೋ ಹಾಗೇನಂತೀಯ ಫ್ರೆಂಡ್, ಪರವಾಗಿಲ್ಲ ಮಗು ಅಲ್ವಾ, ಆ ರೀತಿ ಎಲ್ಲ ಆಟೋದಲ್ಲಿ ಕಳಿಸೋದು ಸು ತುಂಬ ಸೇಫ್ ಅಲ್ಲ, ಅದಕ್ಕೆ ನಾನೇ ಕರ್ಕೊಂಡು ಹೋಗ್ತೀನಿ ಬನ್ನಿ ತನ್ವಿ ಅಂದ್ಬಿಟ್ಟು ಅಂತಾರೆ. ಸರಿ ಅಂದ್ಬಿಟ್ಟು ತನ್ವಿ ಮತ್ತು ಇಲ್ಲಿ ಆದಿ ಇಬ್ಬರು ಕೂಡ ಕಾರಲ್ಲಿ ಹೋಗ್ತಾ ಇರ್ತಾರೆ. ಛೇ ಛೇ ಇಲ್ಲ, ಇವರನ್ನ ಯಾವುದೇ ಕಾರಣಕ್ಕೂ ಕರ್ಕೊಂಬರಲೇಬಾರ್ದು, ನಾವು ಕರ್ಕೊಂಬಂದರೆ ನಮ್ಮಪ್ಪ ತಾಂಡವನ ವಿಚಾರ ಗೊತ್ತಾಗ್ಬಿಡುತ್ತೆ, ನನ್ನ ಡ್ಯಾಡ್ ತಾಂಡವನ ವಿಚಾರ ಯಾವುದೇ ಕಾರಣಕ್ಕೂ ಇವ್ರಿಗೆ ಗೊತ್ತಾಗಲೇಬಾರ್ದು, ಆ ರೀತಿ ನಾನು ಮೇಂಟೈನ್ ಮಾಡಲೇಬೇಕು ಅಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾರೆ ಶ್ರೇಷ್ಠ. ಇಲ್ಲಿ ತನ್ವಿ. ಆಗ ತನ್ವಿಗೆ ತಾಂಡವ್ ಕಾಲ್ ಮೇಲೆ ಕಾಲ್ ಮಾಡ್ತಾ ಇರ್ತಾನೆ. ಛೇ ಯಾಕಿದು ಡ್ಯಾಡ್ ಇಷ್ಟೊತ್ತಲ್ಲಿ ಫೋನ್ ಮಾಡ್ತಾರೆ ಅಂದ್ಬಿಟ್ಟು ಅಂದ್ಕೊಳ್ತಾ ಇದ್ದರೆ, ಏನಾಯಿತು ನಿಮ್ಮಪ್ಪ ಫೋನ್ ಮಾಡ್ತಾ ಇದ್ದಾರೆ ಎತ್ತು ಅಂದ್ಬಿಟ್ಟು ಅಂತಾರೆ. ಪರವಾಗಿಲ್ಲ ಅಂಕಲ್, ಮನೆ ಇನ್ನೇನು ಹತ್ರ ಬಂತಲ್ವ, ಅಲ್ಲಿಗೆ ಹೋಗಿ ಮಾತಾಡ್ತೀನಿ ಅಂದ್ಬಿಟ್ಟು ಅಂತಾರೆ.
ಓಹೋ ಹೌದಾ ಅಂತಿದ್ರೆ ಹ್ಞೂ ಹೌದು ಅಂದ್ಬಿಟ್ಟು ಅಂತಾರೆ. ಸರಿ ಬಿಡು ಹಾಗಾದರೆ ಅಂತಿದ್ರೆ ನಾನು ಈ ಜಾಗಕ್ಕೆ ಯಾವಾಗೋ ಬಂದಿದ್ದೀನಿ ಅಂದ್ಬಿಟ್ಟು ಅಂತ ಇರ್ತಾರೆ ಇಲ್ಲಿ ಆದೀಶ್ವರ್. ಏನು ಈ ಜಾಗಕ್ಕ, ಅಯ್ಯೋ ಅಂತಿದ್ರೆ ಅಯ್ಯೋ ಇಲ್ಲ, ತಾಂಡವ್ ಮನೆ ಕೂಡ ಇಲ್ಲೇ ಎಲ್ಲೇ ಇರಬೇಕು, ನಾನು ನೋಡಿದ್ದೀನಿ ಒಂದು ಸರ್ತಿ ಅಂದ್ಬಿಟ್ಟು ಅಂತಾರೆ. ಏನು ಹೌದಾ ಅಂತಿದ್ರೆ ಅಪ್ಪ ದೇವ್ರೆ, ಇವ್ರನ್ನ ಇಲ್ಲೇ ಇಳಿಸ್ಬೇಕು, ಇಲ್ಲಾಂದರೆ ಮನೆಗೆ ಬರ್ತಾರೆ, ನಮ್ಮಪ್ಪ ಯಾರು ಅನ್ನೋ ವಿಚಾರ ಗೊತ್ತಾಗುತ್ತೆ, ಬೇಡ ಬೇಡ ಆ ರೀತಿ ಮಾಡೋದು ಬೇಡ ಅಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾಳೆ ತನ್ವಿ. ಸರಿ ಅಂದ್ಬಿಟ್ಟು ಇಲ್ಲಿ ತಾಂಡವ್ ತುಂಬ ಬ್ಯುಸಿ ಆಗಿರಬೇಕು ಅಲ್ವಾ, ಇವತ್ತು ಅವ್ನ ಮೀಟಿಂಗ್ ಇದೆ, ಇವತ್ತು ಫಾರಿನ್ಗೆ ಹೋಗ್ಬೇಕು ಅವನಿಗೆ ಅಂದ್ಬಿಟ್ಟು ಅಂತ ಇರ್ತಾರೆ. ಇನ್ನು ಡ್ಯಾಡಿ ಅಲ್ಲಿಗೆ ಹೋಗ್ತಾ ಇದ್ದಾರೆ ಫಾರಿನ್ಗೆ, ಹಾಗಾದರೆ ಮನೇಲಿ ಯಾರಿದ್ದಾರೆ, ಇದ್ದಾರೋ ಇಲ್ವೋ ಅಂದ್ಬಿಟ್ಟು ಟೆನ್ಷನ್ ಆಗ್ತಾ ಇರುತ್ತೆ ತನ್ವಿಗೆ. ಇನ್ನು ಇಲ್ಲಿ ಕುಸುಮ ಫೋನ್ ಮಾಡ್ತಾರೆ ಆದಿಗೆ, ಅಲೋ ಎಲ್ಲಿದೆಯಪ್ಪ ನೀನು, ಅರ್ಜೆಂಟಾಗಿ ಭೇಟಿ ಮಾಡಬೇಕು, ಏಳು ಗಂಟೆ ಮೇಲೆ ಬಾ ಅಂದ್ಬಿಟ್ಟು ಅಂತ ಇರ್ತಾರೆ. ಏನು ಹೌದಾ, ಯಾಕೆ ಅಂತ ಕೇಳ್ತಾ ಇದ್ದರೆ, ಯಾಕೆ ಅಂತಂದರೆ ನಿನ್ನ ಬಗ್ಗೆ ನಾನು ಸ್ವಲ್ಪ ಮಾತಾಡಬೇಕಾಗಿತ್ತಪ್ಪ ಅಂದ್ಬಿಟ್ಟು ಅಂತಾರೆ. ಅಯ್ಯೋ ಇಲ್ಲ, ಇವ್ರು ಪಕ್ಕ ಗ್ಯಾರಂಟಿ ನನಗೆ ಗೊತ್ತಿದೆ, ನನ್ನ ಮತ್ತು ಭಾಗ್ಯ ಮಧ್ಯೆ ಯಾವುದೋ ಒಂದು ವಿಚಾರದ ಬಗ್ಗೆ ಕೇಳೋಕ್ಕೆ ಫೋನ್ ಮಾಡಿರ್ತಾರೆ, ಇಲ್ಲ ಇಲ್ಲ ಆ ರೀತಿ ಮಾತ್ರ ಆಗಲೇಬಾರ್ದು ಅಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾರೆ ಆದೀಶ್ವರ್. ಇಲ್ಲ ನನಗೆ ಅರ್ಜೆಂಟಾಗಿ ನಾಳೆ ಮೀಟಿಂಗ್ಸ್ ಎಲ್ಲ ಇದ್ದಾವೆ, ಇನ್ನೂ ಎರಡು ಮೂರು ದಿನ ಆಗುತ್ತೆ ಬರೋಕ್ಕೆ ಅಂದ್ಬಿಟ್ಟು ಅಂತ ಇರ್ತಾರೆ. ಪರವಾಗಿಲ್ಲಪ್ಪ ಅಂದ್ಬಿಟ್ಟು ಇಲ್ಲಿ ಅಂತ ಇರ್ತಾರೆ ಕುಸುಮ. ಸರಿ ಸರಿ ಆಯಿತು, ನಾನು ಬ್ಯುಸಿ ಇದ್ದೀನಿ ಅಂದ್ಬಿಟ್ಟು ಫೋನ್ ಕಟ್ ಮಾಡ್ತಾನೆ ಆದೀಶ್ವರ್. ಇಲ್ಲ ಇವ್ರಿಬ್ಬರ ಮಧ್ಯೆ ಏನೋ ಸಮಸ್ಯೆ ಆಗಿದೆ, ಮೊದಲು ಅದನ್ನ ನಾನು ತಡಿಬೇಕು, ಇವ್ರನ್ನ ಇನ್ನಷ್ಟು ಒಂದು ಮಾಡಲೇಬೇಕು ಅಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾರೆ. ಆಗ ಅತ್ತೆ ಅತ್ತೆ ಅಂದ್ಬಿಟ್ಟು ಭಾಗ್ಯ ಬರ್ತಾಳೆ. ಯಾಕಮ್ಮ ಏನಾಯಿತು, ನಿನ್ನ ಮತ್ತು ಆದಿ ಮಧ್ಯೆ ಏನಾದರೂ ಆಗಿದೆಯಾ ಅಂದ್ಬಿಟ್ಟು ಕೇಳ್ತಾರೆ. ಇಲ್ಲ ಅತ್ತೆ, ಏನಾಗಿದೆ ಗೊತ್ತಿಲ್ಲ, ಆದರೆ ನನ್ನ ಹತ್ರ ಮಾತ್ರ ಇತ್ತೀಚೆಗೆ ಅವರು ಏನು ಮಾತಾಡ್ತಾನೆ ಇಲ್ಲ, ಸರಿಯಾಗಿ ರೆಸ್ಪಾಂಡು ಮಾಡ್ತಾಯಿಲ್ಲ. ಇವತ್ತು ಆಫೀಸ್ಗೆ ಬಂದಿದ್ದರು, ನಾನು ನೋಡಿದ್ರು ಮಾತಾಡಿದ್ರು, ಏನು ಮಾಡಿದೆ ಆ ರೀತಿ ಹೋಗ್ಬಿಟ್ರು, ಏನು ಅಂತ ಕೇಳಿದ್ರೆ ಏನೂ ತೊಂದರೆ ಆಗಿಲ್ಲ ಅಂತಾರೆ. ಏನಾಗಿರ್ಬೋದು ಅತ್ತೆ ಅಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾಳೆ. ಇಲ್ಲ ಅವ್ರಿಗೇನೋ ಆಗಿದೆ ಬೇಜಾರು, ಅದು ಭಾಗ್ಯ ಹತ್ರನೂ ಹೇಳ್ಕೊಳ್ತಾ ಇಲ್ಲ, ನನ್ನ ಹತ್ರನೂ ಹೇಳ್ಕೊಳ್ತೀರ ಅಂದರೆ ಏನೋ ಸೀರಿಯಸ್ ಮ್ಯಾಟ್ರೇ ಇರಬೇಕು ಅಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾರೆ. ಇಲ್ಲಿ ಕುಸುಮ ನೋಡಬೇಕು, ಕುಸುಮ ಆದಷ್ಟು ಬೇಗ ಆದಿ ಮತ್ತು ಭಾಗ್ಯ ನಡುವಿನ ಸಮಸ್ಯೆನ ಬಗೆಹರಿಸ್ತಾಳ ಅಂತ. ಇನ್ನು ಇಲ್ಲಿ ತನ್ವಿ ಮನೆಗೆ ಬರ್ತಾಳೆ. ಆಗ ಇದೇ ಒಳ್ಳೆ ಚಾನ್ಸು ಅಂದ್ಬಿಟ್ಟು ಶ್ರೇಷ್ಠ, ಅಯ್ಯೋ ತನ್ವಿ ನಿಮ್ಮಮ್ಮಗೆ ಸ್ವಲ್ಪ ಬುದ್ಧಿಲ್ಲ, ಪಾಪ ಪೂಜೆಗೆ ಎಷ್ಟು ಸೀರಿಯಸ್ ಆಗಿದೆ ಗೊತ್ತಾ, ಅವಳು ಇನ್ನೂ ಟ್ರೀಟ್ಮೆಂಟ್ಗೆ ರೆಸ್ಪಾಂಡೇ ಮಾಡ್ತಾಯಿಲ್ಲ, ಛೇ ನಿಮ್ಮಮ್ಮ ಎಂಥವ್ರೋ ಏನೋ ಅಪ್ಪ, ಒಂದೂ ಅರ್ಥನೇ ಆಗ್ತಾಯಿಲ್ಲ, ನಿನ್ನ ಮೇಲೆ ಸ್ವಲ್ಪ ಪ್ರೀತಿ ಇದೆಯಾ ನೋಡು, ನೀನು ಇಷ್ಟು ದೂರ ಬಂದಿದೆಯಾ, ಎಷ್ಟು ದಿನ ಆಯಿತು, ಒಂದು ಸರ್ತಿ ಕಾಲ್ ಮಾಡಿದಾಳ, ಹೇಗಿದ್ದಾಳೆ ಅಂತ ತಿಳ್ಕೊಂಡಿದ್ದಾಳೆ ಅಂದ್ಬಿಟ್ಟು ಶ್ರೇಷ್ಠ ಅಂತ ಇದ್ದರೆ ತನ್ವಿಗೆ ಬೇಜಾರಾಗ್ತಾ ಇರುತ್ತೆ. ಅರೆ ಶ್ರೇಷ್ಠ ಆಂಟಿ ಯಾಕೆ ಈ ರೀತಿ ಹೇಳ್ತಿದ್ದಾರೆ, ಪಾಪ ಅಜ್ಜಿನೂ ಅಂದ್ಲು, ಅಮ್ಮನೂ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ ನನ್ನ ಮೇಲೆ ಬಂದಿಲ್ಲ ಅಂದ್ಬಿಟ್ಟು. ಪಾಪ ಆದಿ ಅಂಕಲ್ ಕೂಡ ಹೇಳ್ತಿದ್ರು ನಿನ್ನ ಬಗ್ಗೆ ನಿಮ್ಮಮ್ಮ ತುಂಬಾ ನೆನೆಸ್ಕೊಳ್ತಾ ಇರ್ತಾಳೆ, ಮಿಸ್ ಮಾಡ್ಕೊಳ್ತಾಳೆ ಅಂದ್ಬಿಟ್ಟು. ಆದರೆ ಇವ್ರು ನೋಡಿದ್ರೆ ಈ ರೀತಿ ಅಂತಿದ್ದಾರೆ. ಓಹೋ ಅಮ್ಮ ಮಧ್ಯೆ ನನ್ನ ಮಧ್ಯೆ ಜಗಳ ಆಗಿದ್ದಲ್ವ, ಅದಕ್ಕೋಸ್ಕರ ಈ ರೀತಿ ಅಡ್ವಾಂಟೇಜ್ ತೊಗೊಳ್ತಾ ಇದ್ದಾರೆ, ನನ್ನ ಅಮ್ಮನ ದೂರ ಮಾಡೋದು ಇವ್ರ ಪ್ಲ್ಯಾನು ಅಂದ್ಬಿಟ್ಟು ತನ್ವಿಗೆ ಗೊತ್ತಾಗುತ್ತೆ. ನೋಡಬೇಕು ಅಂತಿಂತೂ ಶ್ರೇಷ್ಠ ಮುಖವಾಡ ತನ್ವಿ ಮುಂದೆ ಬಟ ಬಯಲಾಯಿತು. ಈಗಾದರೂ ತನ್ವಿಗೆ ಅರ್ಥ ಆಗುತ್ತಾ ಭಾಗ್ಯ ಎಂತೋಳು ಶ್ರೇಷ್ಠ ಎಂತೋಳು ಅಂದ್ಬಿಟ್ಟು. ಅಮ್ಮ ತುಂಬಾ ಒಳ್ಳೆಯವಳು, ಶ್ರೇಷ್ಠನೇ ಬೇಕು ಅಂತ ಅಪ್ಪ ಅಮ್ಮನ ದೂರ ಮಾಡಿಬಿಟ್ಟು ನನ್ನ ಕೂಡ ದೂರ ಮಾಡ್ತಾಳೆ ಅನ್ನೋ ಸತ್ಯ ಶ್ರೇಷ್ಠ ಇಲ್ಲಿ ತನ್ವಿಗೆ ಗೊತ್ತಾಗಿದೆ. ಆದಷ್ಟು ಬೇಗ ತನ್ವಿ ಮತ್ತೆ ಭಾಗ್ಯನ ಹುಡ್ಕೊಂಡು ತನ್ನ ಮನೆಗೆ ಹೋಗ್ತಾಳ, ಶ್ರೇಷ್ಠಗೆ ಸರಿಯಾದ ಪಾಠ ಕಲಿಸ್ತಾಳ ತನ್ವಿ. ಆದಷ್ಟು ಬೇಗ ತಾಂಡವ್ ಮುಂದೆ ಈ ಮುಖವಾಡ ಕಳಿಸ್ತಾಳ ಶ್ರೇಷ್ಠದಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.